ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಪಟಾಪಟ್ ಅಂತ ನೀರು ದೋಸೆ ಮಾಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಲೋಟ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಯಾವುದಾದ್ರೂ ಹಾಕ್ಕೊಳ್ಳಿ, ಸೊಸೈಟಿ ಅಕ್ಕಿ ಇಲ್ಲ ಊಟದ ಅಕ್ಕಿ, ದೋಸೆ ಅಕ್ಕಿ ಯಾವ್ದು ಹಾಕ್ಕೊಂಡ್ರೂ ನಡೆಯುತ್ತೆ. ನಾನಿಲ್ಲಿ ಸೊಸೈಟಿ ಅಕ್ಕಿನೇ ತೊಗೊಂಡಿದ್ದೀನಿ ಒಂದು ಲೋಟ. ಸೊ ನೋಡಿ, ಇದನ್ನು ನಾನು ಚೆನ್ನಾಗಿ ತೊಳೆದು ಒಂದು 3-4 ಸರಿ ತೊಳೆದು ಇಟ್ಟಿದ್ದೀನಿ. ಈಗ ಅದಕ್ಕೆ ಒಳ್ಳೆ ನೀರು ಹಾಕಿ ಒಂದು 8 ಅವರ್ ನಾನು ನೆನೆಯೋಕೆ ಇಡ್ತೀನಿ. 8 ಅವರ್ ಇಲ್ಲಾಂದರೂ ಒಂದು 6 ಅವರ್ ನೆನೆಸಿದ್ರಾಗತ್ತೆ. ನಾನು ಸ್ವಲ್ಪ ಜಾಸ್ತಿ ನೆನೆಸ್ತೀನಿ, ಸೊಸೈಟಿ ಅಕ್ಕಿ ಅಲ್ವಾ, ಚೆನ್ನಾಗಿ ನೆನೀಲಿ ಅಂತೇಳಿ. ಸೊ ಈಗ ನೋಡಿ, 8 ಅವರ್ ಆಗಿದೆ. ನಾನು ಇದನ್ನು ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಇದು ರಾತ್ರಿ ನೆನೆಸಿ ನಾನು ಬೆಳಗ್ಗೆ ರುಬ್ಕೊತಾ ಇರೋದು. ಸೊ ಅಂದರೆ ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ಆಗುತ್ತೆ, ಚೆನ್ನಾಗಾಗತ್ತೆ ಅಂತ ಹೇಳಿ. ನೋಡಿ, ಇವಾಗ ನಾನು ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು, ನಾನು ಇದಕ್ಕೆ ಏನೂ ಎಕ್ಸ್ಟ್ರಾ ಆ್ಯಡ್ ಮಾಡಲ್ಲ, ಬರೀ ಅಕ್ಕಿ ಒಂದೇ ನಾನು ಇದನ್ನು ರುಬ್ಕೊತೀನಿ. ತುಂಬ ತೆಳುಗೆ ರುಬ್ಕೋಬೇಕಾಗತ್ತೆ, ಸಾಫ್ಟಾಗಿ, ತುಂಬ ಸಾಫ್ಟಾಗಿರ್ಬೇಕು, ನೈಸಾಗಿರಬೇಕು. ನೋಡಿ, ಈ ಥರ ನಮಗೆ ಮಜ್ಜಿಗೆಗಿನ್ನ ಒಂದು ಸ್ವಲ್ಪ ದಪ್ಪ ಆದರೆ ಸಾಕು, ಆ ರೀತಿ ಇದ್ದರೆ ಸಾಕು. ನೋಡಿ, ಈಗ ತವಾನು ಕಾಯ್ದಿದೆ, ನಾನು ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಹಿಟ್ಟು ರೆಡಿ ಇದೆ, ತುಂಬ ಚೆನ್ನಾಗಾಗತ್ತೆ. ನಾನು ದೋಸೆ ಹಿಟ್ಟಿಗೆ ಒಂದು ಉಪ್ಪು ಹಾಕೋದಿಲ್ಲ, ಹಾಗಾಗಿ ನಾನು ಉಪ್ಪು ಇಲ್ಲಿ ತೋರಿಸಿಲ್ಲ ನಿಮಗೆ. ಸೊ ನೋಡಿ, ಇಲ್ಲಿ ತೆಳವಾಗಿ ನಾನು ಈ ಥರ ನೀರು ಹೇಗೆ ಹರಡ್ತೀವಲ್ಲ ಹಾಗೆ ತವಾ ಮೇಲೆ ಹರಡ್ಕೊತಾ ಇದ್ದೀನಿ. ಇದು ಒಂದೆರಡು ನಿಮಿಷ ಆಗೋಗುತ್ತೆ. ಸೊ ಇದ್ರ ಮೇಲೆ ನಾನು ಒಂದು ಲಿಡ್ ಕ್ಲೋಸ್ ಮಾಡ್ತೀನಿ, ಬೇಗ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಷ್ಟೇ. ನೋಡಿ, ಇದು ಒಂದು ಸುತ್ತ ಒಂದು ಸ್ವಲ್ಪ ನೀವು ಬೇಕು ಅಂದರೆ ಮೇಲೆ ಎಣ್ಣೆ ಹಾಕೋಬೋದು. ನಾನು ಮೊದಲೇ ತಳಕ್ಕೆ ಎಣ್ಣೆ ಹಾಕಿರೋದ್ರಿಂದ ನಮ್ಮದು ಅಂಟೋದಿಲ್ಲ ಇಲ್ಲಿ ದೋಸೆ. ಹಾಗಾಗಿ ನೋಡಿ ಎಷ್ಟು ಈಸಿಯಾಗಿ ಬರುತ್ತೆ ಅಂದರೆ, ಎತ್ಕೊತಾ ಇದ್ದರೆ ತವಾಗ ಅಂಟೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ತವಾಗೆ ಒಂದು ಚೂರು ಅಂಟಿಲ್ಲ. ನಾನು ಇನ್ನೂ ಒಂದು ದೋಸೆ ಹಾಕಿ ತೋರಿಸ್ತೀನಿ ನೋಡಿ. ನಾನು ಫಸ್ಟೇ ತವಾಗೆ ಎಣ್ಣೆ ಹಾಕ್ಕೊತೀನಿ, ಅದ್ರ ಮೇಲೆ ನಾನು ಏನು ದೋಸೆ ಹಿಟ್ಟು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಸ್ಪ್ರೆಡ್ ಮಾಡ್ಕೊತೀನಿ. ತುಂಬ ರುಚಿಯಾಗಿರುತ್ತೆ, ಬೇಗ ಮಾಡುವಂಥದ್ದು. ರಾತ್ರಿ ನೆನೆಸಿ ಬೆಳಗ್ಗೆ ರುಬ್ಬಿ ಇಮಿಡಿಯೇಟ್ ಮಾಡ್ಕೊಳ್ಳುವಂಥದ್ದು. ಎಕ್ಸ್ಟ್ರಾ ನಾನು ಇನ್ನೇನು ಹಾಕಲ್ಲ, ಅಕ್ಕಿ ಒಂದೇ. ಸೊ ನೋಡಿ, ನೋಡಿದ್ರಲ್ಲ, ತುಂಬ ಸುಲಭವಾಗಿ ಬರುತ್ತೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರು ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತೇಳಿ ಕೇಳ್ಕೊತೀನಿ. ಸೊ ಲೈಕ್ ಕೊಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಇಷ್ಟ ಆದರೆ. ಸೊ ನೋಡಿದ್ರಲ್ಲ, ನೋಡಿ ತುಂಬ ಚೆನ್ನಾಗಿ ಮೃದುವಾಗಿ ಬಂದಿದೆ. ಸೊ ನೋಡಿದ್ರೆ ಇಷ್ಟೇ ದೋಸೆ.